ಕೊಡಗು ಜಿಲ್ಲೆ ಹಾಗೂ ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿರುವ ಆದಿವಾಸಿ ಕೊಡಗಿನವರ ನಡುವಿನ ಬಾಂಧವ್ಯವನ್ನು ಮತ್ತಷ್ಟು ಗಟ್ಟಿಗೊಳಿಸುವ ಪ್ರಯತ್ನವಾಗಿ ಕೊಡಗು ಸುನ್ನಿ ವೆಲ್ಫೇರ್ ಅಸೋಸಿಯೇಷನ್ ಕನೆಕ್ಟ್ ಕೊಡಗು 2026 ಎಂಬ ಬಹು ನಿರೀಕ್ಷಿತ ವೇದಿಕೆಯೊಂದನ್ನು ರೂಪಿಸಲಾಗಿದೆ. ಈ ವೇದಿಕೆಯ ಮೂಲಕ ಇದೇ ಫೆಬ್ರವರಿ 8ರಂದು ಯುಎಇಯ ಶಾರ್ಜಾ ಅಲ್ ಬತಾಯ ಗಾರ್ಡನ್ನಲ್ಲಿ ವಿಶೇಷ ಕಾರ್ಯಕ್ರಮವೊಂದನ್ನು ಏರ್ಪಡಿಸಲಾಗಿದೆ ಎಂದು ವೆಲ್ಫೇರ್ ಅಸೋಸಿಯೇಷನ್ ಯುಎಇ ಅಧ್ಯಕ್ಷ ಅಹಮದ್ ಚಾಮಿಯಲ್ ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು. ಸಂಘಟನೆಯು 2.5 ದಶಕಗಳಿಂದ ಸಕ್ರಿಯವಾಗಿದ್ದು, ಶೋಷಿತ ವರ್ಗಗಳ ಬೆಂಬಲಕ್ಕೆ ನಿಂತಿದೆ. ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ಹಿಂದುಳಿದವರ ಏಳಿಗೆಗಾಗಿ ಸಂಕಷ್ಟಕ್ಕೆ ನೆರವು ನೀಡುತ್ತಿದೆ. ಕೊಡಗಿನಲ್ಲಿ ತುರ್ತು ಅಗತ್ಯಗಳಿಗೆ ಸ್ಪಂದಿಸಲು ಆಂಬ್ಯುಲೆನ್ಸ್ ಮತ್ತಿತರ ಸೇವಾ ಕಾರ್ಯಗಳನ್ನು ಮಾಡುತ್ತಿದೆ. ಕಳೆದ 5 ವರ್ಷಗಳಲ್ಲಿ ಸುಮಾರು 28 ಹೆಣ್ಣು ಮಕ್ಕಳಿಗೆ ಕಂಕಣ ಭಾಗ್ಯ ಕರುಣಿಸುವಲ್ಲಿ ಸಂಘಟನೆ ಪ್ರಯತ್ನಿಸಿದೆ. ಇದರೊಂದಿಗೆ ಕೆಳ ವರ್ಗದವರಿಗೆ ಮನೆ ನಿರ್ಮಾಣ ಮಾಡಿದಲ್ಲದೆ, ಕೊರೋನಾ ಸಂತ್ರಸ್ತರು ಮತ್ತು ಪ್ರಕೃತಿ ವಿಕೋಪ ಸಂತ್ರಸ್ತರಿಗೂ ಕಷ್ಟಕಾಲದಲ್ಲಿ ಕೈ ಹಿಡಿದಿದೆ ಎಂದು ಅಹಮದ್ ಚಾಮಿಯಲ್ ತಿಳಿಸಿದರು.
ಕಾರ್ಯಕ್ರಮದಲ್ಲಿ ಸುಮಾರು ಒಂದು 2000ರಿಂದ 3000 ಜನರಷ್ಟು ನಾವು ಅನಿವಾಸಿ ಭಾರತೀಯರು ಸೇರುವ ಒಂದು ಕೊಡಗಿನವರಾದ ಅನಿವಾಸಿಗಳು, ಕೊಡಗಿನ ಅನಿವಾಸಿಗಳು ಸೇರುವ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಸಂಘಟನೆ ಬಗ್ಗೆ ನಿಮಗೆ ತಿಳಿದಿರುವ ಹಾಗೆ ನಾವು ಒಂದು ಎರಡು ಮೂರು ಸಲ ಹಿಂದೆ ಇದೇ ಪತ್ರಿಕಾಗೋಷ್ಠಿಯಲ್ಲಿ ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ. ಕಳೆದ 5 ವರ್ಷಗಳಿಂದ ಸತತವಾಗಿ ಒಂದು ಸುಮಾರು 28 ಬಡ ಹೆಣ್ಣು ಮಕ್ಕಳ ಮದುವೆಗೆ ನಾವು ಮದುವೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಅದು ಬಹಳ ಒಂದು ವಿಜೃಂಭಣೆಯಾಗಿ ನಡೆಸಿ ನಮಗೆ ಸಾಧ್ಯವಾಯಿತು. ನಿಮ್ಮ ಪತ್ರದಲ್ಲೂ ಸಹ ಇದರ ಉಲ್ಲೇಖನ ಆಗಿರ್ಬೋದು. ಅದಲ್ಲದೆ ನಾವು ಈ ಸಂಘಟನೆಯು ಕಳೆದ 25 ವರ್ಷಗಳಿಂದ ಸತತವಾಗಿ ಬಹಳಷ್ಟು ಕಾರುಣ್ಯ ಪ್ರವರ್ತನೆಗಳು ಕೊಡಗಿನಲ್ಲೂ ಮತ್ತು ಅಲ್ಲಿನ ಅನಿವಾಸಿ ಭಾರತೀಯ, ಆದಿವಾಸಿ ಭಾರತೀಯ ಅಂತ ಹೇಳ್ಬೋದು ನಾವು. ಎಲ್ಲ ವಿಷಯ, ಎಲ್ಲ ವಿಧದ ಪಂಗಡದವರಿಗೆ ಎಲ್ಲವರಿಗೂ ಸಹಾಯ ಹಸ್ತ ನೀಡುತ್ತಾ ಸಂಘಟನೆಯು ಇಲ್ಲಿಗಂಟ ತಂದಿದ್ದೇವೆ. ಸರ್ವಶಕ್ತನಾದ ಅಲ್ಲಾಹನ್ನು ನಾವು ಸ್ತುತಿಸ್ತಿದ್ದೇವೆ ಈಗ. ಅದಲ್ಲದೆ ಕೊಡಗಿಗೆ ಸುಮಾರು ಒಂದು 18-20 ಲಕ್ಷದ ಒಂದು ವೆಚ್ಚದ ಒಂದು ಆ್ಯಂಬುಲೆನ್ಸ್ ಸೇವೆಯನ್ನು ಸಹ ಮಾಡ್ತಾ ಇದ್ದೇವೆ ನಾವು. ಹಲವಾರು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಮತ್ತು ಚಿಕಿತ್ಸೆಗೆ ಮತ್ತು ಅನಿವಾಸಿ ಭಾರತೀಯರನ್ನು ಅಲ್ಲಿ ಮರಣ ಹೊಂದಿದಾಗ ಇಲ್ಲಿ ತರುವ ವ್ಯವಸ್ಥೆಗೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ.
ಕೊಡಗಿನ ಅನೇಕ ಶೈಕ್ಷಣಿಕ ಸಂಸ್ಥೆಗಳಿಗೆ ಅಗತ್ಯವಿರುವ ಮೂಲಭೂತ ಸೌಲಭ್ಯಗಳು, ಕಂಪ್ಯೂಟರ್ ಮತ್ತು ತಂತ್ರಜ್ಞಾನದ ಉಪಕರಣಗಳನ್ನು ವಿತರಿಸಲಾಗಿದೆ. ಕಳೆದ ದಶಕದಲ್ಲಿ ಅನೇಕ ರೋಗಿಗಳಿಗೆ ನೆರವು ನೀಡಲಾಗಿದೆ ಎಂದು ಅಹಮದ್ ಚಾಮಿಯಲ್ ತಿಳಿಸಿದರು. ಫೆಬ್ರವರಿ 8ರ ಕನೆಕ್ಟ್ ಕೊಡಗು 2026ರ ಕಾರ್ಯಕ್ರಮದಲ್ಲಿ ಕರ್ನಾಟಕ ಡಿಸಿಎಂ ಡಿಕೆ ಶಿವಕುಮಾರ್, ಜಿಲ್ಲಾ ಉಸ್ತುವಾರಿ ಸಚಿವ ಎನ್ಎಸ್ ಬೋಸರಾಜು, ಶಾಸಕರಾದ ಡಾಕ್ಟರ್ ಮಂತರ್ ಗೌಡ, ಹೊದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಂಸಾ ಕೊಟ್ಟಮುಡಿ, ಮುಸ್ಲಿಂ ಜಮಾತ್ ಜಿಲ್ಲಾಧ್ಯಕ್ಷ ಲತೀಫ್ ಸುಂಟಿಕೊಪ್ಪ, ವಕೀಲ ಸೂಫಿಯಾನ್ ಸೇರಿದಂತೆ ಅನೇಕ ಮುಖಂಡರು ಪಾಲ್ಗೊಳ್ಳಲಿದ್ದಾರೆ ಎಂದು ಅವರು ಮಾಹಿತಿ ನೀಡಿದರು.
ಈ ದುಬೈ ಯುಎಇಯ ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಾವು ಇಲ್ಲಿಂದ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶಿವಕುಮಾರ್ ಸರ್ ಅವರನ್ನು ಹಾಗೂ ನಮ್ಮ ಉಸ್ತುವಾರಿ ಸಚಿವರಾದ ಕೆ ಬೋಸರಾಜ್ ಸರ್ ಹಾಗೂ ನಮ್ಮ ಇಬ್ಬರು MLAಗಳಾದ ಪೊನ್ನಣ್ಣ ಮತ್ತು ಮಂತರ್ಗೌಡ ಅವರನ್ನ ಆಹ್ವಾನಿಸಿದ್ದೇವೆ. ಅಧಿಕೃತವಾಗಿ ಇಬ್ಬರ ಬರುವುದು ಖಚಿತಪಡಿಸಿದ್ದಾರೆ, ಬೋಸರಾಜ್ ಸರು, ಉಸ್ತುವಾರಿ ಸಚಿವರು ಮತ್ತು ನಮ್ಮ ಮಂತರ್ಗೌಡರು. ಭಾಳ ನಿರೀಕ್ಷೆಯಲ್ಲಿದ್ದೀವಿ ನಮ್ಮ ಪೊನ್ನಣ್ಣ ಸರ್ ಮತ್ತು DK Shiva ಬರ್ತಾರೆ ಅಂತ.
ಕನೆಕ್ಟ್ ಕೊಡಗು 2026ರ ಕಾರ್ಯಕ್ರಮದ ಅಂಗವಾಗಿ ವಾಲಿಬಾಲ್, ಹಗ್ಗಜಗ್ಗಾಟ, ಫುಟ್ಬಾಲ್ ಸೇರಿದಂತೆ ವಿವಿಧ ಕ್ರೀಡಾಕೂಟಗಳು, ಮಕ್ಕಳು ಮತ್ತು ಮಹಿಳೆಯರಿಗಾಗಿ ವಿವಿಧ ಚಟುವಟಿಕೆಗಳು ನಡೆಯಲಿವೆ. ಸಂಜೆ 4 ಗಂಟೆಗೆ ಸಮಾರೋಪ ಸಮಾರಂಭ ನಡೆಯಲಿದೆ ಎಂದು ಅಹಮದ್ ಚಾಮಿಯಲ್ ತಿಳಿಸಿದರು. ಗೋಷ್ಠಿಯಲ್ಲಿ ಸುನ್ನಿ ವೆಲ್ಫೇರ್ ಅಸೋಸಿಯೇಷನ್ ಉಪಾಧ್ಯಕ್ಷ ಅಶ್ರಫ್ ಕುಂಜಿಲ, ಸಲಹಾ ಸಮಿತಿ ಸದಸ್ಯರಾದ ಉಸ್ಮಾನ್ ಹಾಜರಿದ್ದರು. Chittara news, Madikeri.